ಬಂಧುಗಳೇ, ಎಲ್ಲರೂ ಜೈ ಭೀಮ್. ಏನು ಈ ದಿವಸ ಅಂಬೇಡ್ಕರ್ ಪಾರ್ಕದಲ್ಲಿ ನಾವು ಒಂದು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಕಾರಣ, ಉತ್ತರ ಕನ್ನಡ ಸಂಸದರಾದಂತಹ ಅನಂತಕುಮಾರ್ ಹೆಗಡೆ ಅವರು ಇದು ಎರಡನೇ ಬಾರಿ ಅಂದ್ಕೊಳ್ತೀನಿ. ಇದಕ್ಕೆ ಮೊದಲು ಹೇಳಿದ್ರು ಸಂವಿಧಾನ, ನಾವು ಬಂದಿರೋದು ಸಂವಿಧಾನ ತಿದ್ದುಪಡಿ ಮಾಡೋಕ್ಕೆ ಅಂತ. ಈಗ ಒಂದು ನಾಲ್ಕು ದಿವಸ ಮುಂಚೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಮಗೆ ಲೋಕಸಭೆಯಲ್ಲಿ ನಾನೂರು ಸೀಟ್ ಬಂದ್ರೆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೀವಿ, ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ನಾಯಿ ತರ ನಾಲಿಗೆನ ಹರಿಬಿಡ್ತಾ ಇದ್ದಾರೆ. ನಿಜಾನೇ, ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲಿ ಅವರು ನಾವು ಗೆದ್ರೆ ಹಿಂದೂ ರಾಷ್ಟ್ರ ಮಾಡ್ತೇವೆ ಅಂತ ಘೋಷಣೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದೇ ತರನೇ ಈ ಅನಂತಕುಮಾರ್ ಹೆಗಡೆ ಸಂವಿಧಾನ ಬದಲಾವಣೆ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇದೇ ಸರೋಗಿದೆ ಇವರ ಜೀವಮಾನದಲ್ಲಿ ಸಂವಿಧಾನ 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 ಅಂತ. ಅವ್ರಿಗೆ ಮಾನ ಮರ್ಯಾದೆ ಏನಿದ್ರೆ ಈ ಓಟಕ್ಕನ್ನ ಯಾರು ಕೊಟ್ರು? ಈ ಓಟಕ್ಕೂ ಅನಂತಕುಮಾರ್ ಹೆಗಡೆಗೆ ಯಾರು ಕೊಟ್ರು ಅಂತ ಪ್ರಶ್ನೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅನಂತಕುಮಾರ್ ಹೆಗಡೆಗೆ ಓಟಕ್ಕನ್ನ ಯಾರು ಕೊಟ್ರು? ಇದನ್ನ ಮನವ ಮನವರಿಕೆ ಮಾಡ್ಕೋಬೇಕು. ಇಡೀ ಭಾರತ ದೇಶದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ಓಟಕ್ಕನ್ನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾರಾದ್ರೂ ಓಟಕ್ಕನ್ನ ಪಡ್ಕೊಂಡಿಲ್ಲ ಅಂದ್ರೆ ಅವ್ರು ಈ ದೇಶದಲ್ಲಿ ಉಳ್ಕೊಳ್ಳಕ್ಕೆ ಸಾಧ್ಯ ಇಲ್ಲ, ಬದುಕಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಈ ಅನಂತಕುಮಾರ್ ಹೆಗಡೆಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಮೊದಲು ಚುನಾವಣಾ ಆಯೋಗಕ್ಕೆ ಒಂದು ಪತ್ರ ಬರೀಲಿ. ನೋಡಿ ಸ್ವಾಮಿ, ಅಂಬೇಡ್ಕರ್ ಕೊಟ್ಟಂತ ಓಟಕ್ಕೆ ನನಗೆ ಬೇಡ, ಆ ಓಟಕ್ಕಲ್ಲಿ ನಾನು ಬದುಕಲ್ಲ ಅಂತ ಹೇಳ್ಬಿಟ್ಟು ಚುನಾವಣಾ ಆಯೋಗಕ್ಕೆ ಒಂದು ಎಲ್ಲ ಪತ್ರವನ್ನು ಬರೀಲಿ. ಮೊದಲು ಆ ಚುನಾವಣಾ ಆಯೋಗಕ್ಕೆ ಪತ್ರ ಬರೆದು ಆಮೇಲೆ ಸಂವಿಧಾನ ತಿದ್ದುಪಡಿ ಮಾಡ್ತೇವೆ ಅಂತ ಹೇಳಿ. ಅವ್ರಿಗೇನಾದ್ರು ಮಾನ ಮರ್ಯಾದೆ ಅಂದು ಇದೊಂದು. ಮತ್ತೊಂದು, ಈ ಬಿಜೆಪಿಯಲ್ಲಿ ರಿಸರ್ವೇಶನ್ ಗೆದ್ದು ಹೋದಂತಹ ಶಾಸಕರು ಆಗ್ಲಿ ಇಲ್ಲ ಸಂಸದರಾಗ್ಲಿ, ಇವ್ರಿಗೇನಾದ್ರೂ ಮಾನ ಮರ್ಯಾದಿದ್ರೆ ಮೊದಲು ಅನಂತಕುಮಾರ್ ಹೆಗಡೆ ಕೈಯಲ್ಲಿ ರಾಜೀನಾಮೆ ಕೊಡಿಸಬೇಕಾಗಿತ್ತು. ಇಷ್ಟೊತ್ತಿಗೆಲ್ಲ ಅವನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾಗಿತ್ತು. ಓಟಕ್ಕಿಲ್ಲ ಅಂದ್ರೆ ನೀವು ಯಾರು ಬದುಕಕ್ಕೆ ಸಾಧ್ಯನೇ ಇಲ್ಲ. ನಾವು ಈ ಒಂದು ಪತ್ರಿಕೆ ಹೇಳಿಕೆ ಮುಖಾಂತರ ಒಂದು ಬಹಿರಂಗ ಸವಾಲನ್ನು ಹಾಕ್ತಾ ಇದ್ದೀವಿ, ಚಾಲೆಂಜ್ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ನ ದೂಷಣೆ ಮಾಡೋರು, ಅಂಬೇಡ್ಕರ್ ವಿರೋಧಿಗಳು, ಸಂವಿಧಾನ ವಿರೋಧಿಗಳು ಯಾರಾದ್ರೂ ಭಾರತ ದೇಶದಲ್ಲಿ ಇದ್ರೆ, ಅವ್ರಿಗೇನಾದ್ರೂ ಮಾನ ಮರ್ಯಾದಿದ್ರೆ, ಅವ್ರಿಗೇನಾದ್ರೂ ತಾಕತ್ತಿದ್ರೆ ಮೊದಲು ಅಂಬೇಡ್ಕರ್ ಕೊಟ್ಟಂತ ಓಟಕ್ಕನ್ನ ನನಗೆ ಬೇಡ ಅಂತ ಬರ್ಕೊಟ್ಬಿಡ್ಲಿ. ಇದು ಬಹಿರಂಗವಾಗಿ ನಮ್ಮ ದಲಿತ ಸಂಘಟನೆ ಒಕ್ಕೂಟದಿಂದ ನಾವು ಈ ಒಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ ಬಂದ್ವಿ. ಹಾಗಾಗಿ ಈ ಒಂದು ಅನಂತಕುಮಾರ್ ಹೆಗಡೆ ಅವರ ಮೊದಲು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಮೊದಲು ಅವ್ರ ಮೇಲೆ ಕಾನೂನು ರೀತಿ ಏನು ಸಂವಿಧಾನ ತಿದ್ದುಪಡಿ ಮಾಡ್ತೀವಿ ಅಂತ ಹೇಳಿದ್ರೆ ಅದು ದೇಶದ್ರೋಹದ ಮಾತು, ದೇಶದ್ರೋಹಿಯ ಮಾತು. ಹಾಗಾಗಿ ನಮ್ಮ ಪೊಲೀಸ್ ಇಲಾಖೆಯವರು ಅವ್ರ ಮೇಲೆ ಸುಮೋಟೋ ಕೇಸ್ ದಾಖಲೆ ಮಾಡಬೇಕಾಗಿತ್ತು. ಇಷ್ಟೊತ್ತಿಗೆ ಸುಮೋಟೋ ಕೇಸ್ ದಾಖಲೆ ಮಾಡಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕಾಗಿತ್ತು. ಆದ್ರೆ ಈ ಕಾನೂನು ವ್ಯವಸ್ಥೆ ಏನಾಗಿದೆ ಏನೋ ಗೊತ್ತಿಲ್ಲ ನಮ್ಗೆ. ಯಾರು ಏನ್ ಬೇಕಾದ್ರೂ ಮಾಡ್ಕೋಬಹುದು. ಆದ್ರೆ ಸಣ್ಣ ಪುಟ್ಟವ್ರು ಏನೋ ಮಾ- ಮಾತಾಡಿದ್ರೆ ಕೇಸ್ಗಳಾಗ್ತಾರೆ. ಇದು ನಡೀತಾ ಇರೋದು. ಹಾಗಾಗಿ ಮೊದಲು ಅನಂತಕುಮಾರ್ ಹೆಗಡೆ ಅವ್ರ ಮೇಲೆ ಮೊದಲು ಸುಮೋಟೋ ಕೇಸ್ ದಾಖಲು ಮಾಡಬೇಕು. ಅವ್ರನ್ನ ದೇಶದ್ರೋಹಿ ಕೇಸ್ನಲ್ಲಿ ಅಡಿಯಲ್ಲಿ ಅವ್ರನ್ನ ದೇಶದಿಂದ ಗಡೀಪಾರು ಮಾಡಬೇಕು ಅಂತ ಹೇಳ್ತಾ ಈ ನಮ್ಮ ದಲಿತ ಸಂಘಟನೆಗಳ ಮುಖಾಂತರ ನಾವು ಮನವಿ ಮಾಡ್ತಾ ಇದ್ದೀವಿ.
ஹெகடே என்பவன் கடந்த இரண்டு ஆண்டுகளுக்கு முன்பாக கூட இந்த நாட்டிலே நாங்கள் அரசியலை அதிகாரத்திற்கு வருவதற்கு காரணம் இந்த நாட்டை வளர்ச்சி அடையவோ, இந்த நாட்டு மக்களுக்கு நன்மை செய்யவோ, இந்த நாட்டில் உள்ள வள வளமைகளை பெரிதாக்குவோ வருவதாக சொல்லவில்லை. அவன் அவன் அரசியல் அதிகாரத்திற்கு நாங்கள் வர காரணம் இந்த நாட்டில் உள்ள அண்ணல் அம்பேத்கர் அவர்கள் எழுதிய சட்டத்தை நாங்கள் மாற்றுவோம் என்கின்ற கோஷத்தோடு அவன் அரசியல் பிரவேசம் செய்திருக்கக்கூடியவன். இரண்டு ஆண்டுகளுக்கு முன்பே இதே போல அந்த ஹெகடே என்பவன், ஹெகடே என்றால் அது பிராமண சத்திரிய வைசியா என்கின்ற வர்ணாசிரமத்திற்கு பிராமண வர்ணத்திற்கு உட்பட்டது ஹெகடே என்கின்ற ஒரு ஜாதி, பிராமண ஜாதியை சேர்ந்தவன். அவன் இந்த சமுதாயத்தை, இந்த நாட்டில் உள்ள பெருவாரியான தலித் மற்றும் பிற்படுத்தப்பட்ட இஸ்லாமிய கிறிஸ்துவ மக்களுக்கு விரோதமான பல செய்திகளை வெளியிட்டு இருக்கிறான். நாங்கள் இந்த நாட்டிற்கு நானூறு சீட்டு வந்துட்டோம்னா இந்த நாட்டில் இருக்கக்கூடிய அரசியல் சாசனத்தை கண்டிப்பா நாங்க மாத்துவோம்னு பகிரங்கமா சொல்றான். அதை கேட்டு இந்த நாட்டில் இருக்கிற பிரதமரோ உள்துறை அமைச்சரோ இல்ல பிஜேபி தலைவர்களோ வாயே திறக்கல இது வரைக்கும். அதனுடைய அர்த்தம் என்னன்னு இந்த நாட்டில் உள்ள மக்கள், இந்த நாட்டின் மேல அக்கறை உள்ள மக்கள், இந்த அரசியல் சட்டத்தின் மேல அன்பு கொண்டவர்கள், பாசம் கொண்ட மக்கள் சிந்திக்க வேண்டும். இதுவரை அந்த ஸ்டேட்மெண்ட், அதாவது அரசியல் சாசனத்தை மாற்றுவோம், நாங்கள் நானூறு சீட்டு வந்தா அரசியல் சாசனத்தை மாற்றுவோம்னு சொல்ற எகிட மேல ஒரு கண்டனத்தை கூட இங்க இருக்கக்கூடிய பிரதமரோ உள்துறை அமைச்சரோ தெரிவிக்கவில்லை. ஏன் கர்நாடகத்தில் இருக்கக்கூட கர்நாடகத்தில் இருக்கக்கூடிய எந்த பிஜேபி முன்னாள் அமைச்சரோ இன்னாள் அமைச்சரோ முதலமைச்சர் மாஜி முதலமைச்சர்களோ யாரும் கூட கண்டனம் தெரிவிக்கல. இதனுடைய அர்த்தம் என்ன? இது உண்மை.
பிஜேபியினுடைய எண்ணமே இந்த நாட்டிலே வளமையை பெருக அவர்கள் ஆட்சி மக்கள் நலனை செய்ய செய்வதற்காக அவர்கள் அதிகாரத்துக்கு வரவில்லை. இங்கே இந்த நாடை இந்து நாடாக்க வேண்டும். இந்த நாட்டிலே இருக்கக்கூடிய சிறுபான்மையினர்களை, தலித் மக்களை ஒழித்து கட்டியாக வேண்டும் என்கிற எண்ணத்தோடு தான் அவர்களுடைய ஆர் எஸ் எஸ் அஜெண்டாவை செயல்படுத்துவதற்காக வேண்டி அதிகாரத்திற்கு வந்திருக்கக்கூடிய கட்சி பாரதிய ஜனதா கட்சி. இதை இந்த நாட்டில் உள்ள சிறுபான்மை மக்கள், தலித் மக்கள், பிற்படுத்தப்பட்ட மக்கள் அனைவரும் தயவு செய்து கூர்ந்து இந்த தேர்தலில் அவர்களுக்கு தக்க பதிலை தர வேண்டும் என்று கேட்டுக்கொள்கிறோம். அந்த அவன் சொல்றான், இந்த நாட்டுல பூர்வீக குடிமக்கள் இந்து மக்கள் என்கிறான். பூர்வீக குடிமக்கள் இந்து மக்கள், இந்த நாட இந்துக்களுடைய நாடு அப்படின்னா நாங்கள் என்ன வந்தேரிகளா? வரலாறு எடுத்து பார்க்கட்டும். வரலாறுல இந்த நாட்டினுடைய தலித் மக்களை கர்நாடகத்திலிருந்து ஆதி கன்னடா என்றான், ஆந்திராவுக்கு போன ஆதி ஆந்திரான்றான், தமிழ்நாட்டுல போன ஆதி திராவிடன்றான். நாங்கள் நாங்க ஆதி மக்களா, நீங்கள் ஆதி மக்களா? இந்த நாட்டுல வந்தேரிகள் எல்லாம் சுதந்திரத்திற்காக வேண்டி போராடாத எல்லாம் இன்னைக்கு சுதந்திரத்தை பத்தி பேசுறதுக்கு வழிவகுத்து செஞ்சு வச்சிருக்கிறோம் நாம. இது பெரிய துரதிருஷ்டம் இந்த நாட்டிற்கு. அருமை பெரியவர்களே, இந்த நாட்டிற்காக தியாகம் செய்த எத்தனையோ இஸ்லாமிய மக்கள், எத்தனையோ இஸ்லாமிய தலைவர்கள், தலித் மக்கள், பிற்படுத்தப்பட்ட மக்கள், அவர்களெல்லாம் வாய் மூடி இந்த நாடு வளர்ச்சிக்காக போராடி கொண்டிருக்கும் பொழுது இது இந்த பிஜேபி அரசு இந்த நாட்டில ரயில தனியார் மயமாக்கி விட்டார்கள், ஏரோப்ளைனை தனியார் மயம் ஆயிட்டா, பிஎஸ்என்எல் த்ரீ ஜிக்கு மேல விடமாட்டேன்றா. ஆனா இந்த நாடு இந்து நாடு ஆக்கிடுவானா? சோத்துக்கு வழி இல்லை இந்த நாட்டுல, எம்ப்ளாய்மெண்ட் இல்ல. இத பத்தி பேசாத அந்த ஹெகடன்ற நாயி இந்த நாட்டுல நாங்க இந்து அரசியல் சாசனத்தை தான் கொண்டு வருவோங்கிற வகையில அவன் இந்த அம்பேத்கர் எழுதிய அரசியல் சாசனத்தை நாங்க மாத்தியே தீருவோம், அதுக்காக நானூறு எம்பிகளை கொடுங்கன்னு கேக்குறான். நானூறு எம்பி அவன் கேக்குறது எதுக்கு? இந்த நாட்டுல வளர்ச்சி அடைவதற்காகவா? நதிகளை இணைக்கிறோம், இந்த நாட்டுல எம்ப்ளாய்மெண்ட் இம்ப்ரூவ் பண்றோம், ஏழ்மையை ஒழிக்கிறோம், வறுமையை ஒழிக்கிறோன்றதுக்காக வேண்டி நானூறு எம்பி கொடுங்கன்னு கேட்கல. இந்த நாட்டில் உள்ள அரசியல் சாசனத்தை மாத்துறதுக்காக வேண்டி எங்களுக்கு நானூறு எம்பி கொடுங்கன்னு கேட்கறான். தயவு செய்து கூர்ந்து கவனிக்க வேண்டும். இன்றைக்கு பாரதிய ஜனதா கட்சி ஆர் எஸ் எஸ் தன்னுடைய தாய் இயக்கமான ஆர் எஸ் எஸ் தத்துவ சித்தாந்தங்களை இந்த நாட்டிலே அமுல்படுத்த வேண்டும் என்று துடியாய் துடித்துக் கொண்டிருக்கிறது. அப்படி ஒருவேளை வந்துவிட்டால் வர்ணாசிரம பிரகாரம் சூத்திரர்களும் பஞ்சமர்களும் நாம் பழைய தொழிலுக்கு தான் செல்ல வேண்டும். பறையடிப்பவன் பிள்ளை பறை அடிக்க வேண்டும், செருப்பு தைப்பவன் பிள்ளை செருப்பு தைத்தாக வேண்டும். இத்தகைய குலத்தொழிலை இந்த நாட்டிலே அமல்படுத்துவார்கள். இதை நாம் புரிந்து கொண்டு வருகின்ற பாராளுமன்ற தேர்தலில் இதை என்ன நாங்க ஒன்னும் காங்கிரஸ்க்கு சப்போர்ட்டாவோ மத்த அரசியல் கட்சிக்கு விரோதமாக சொல்ல, இன்னைக்கு இருக்கிற சூழ்நிலை இன்னைக்கு வேற வழி இல்ல. பிஜேபியை தோத்து தோக்கடித்தாக வேண்டும். வருகின்ற பாராள் நாங்க நாற்பது நானூறு சீட்டு எங்களுக்கு கொடுங்கன்றா நாற்பது சீட்டு கூட இந்த நாட்டுல வரக்கூடாது என்பது எங்களுடைய ஆசை. நாற்பது சீட்டை கூட இந்த நாட்டுல கு- வரக்கூடாது. அதே போல எதிர்கட்சிக்காரர்களை நான் வேண்டி கேட்டுக்கொள்கிறேன், உங்க பதவி ஆசைக்காக வேண்டியோ உங்க பதவி சுகத்துக்காக வேண்டியோ எதிரியாக இருக்கக்கூடிய பிஜேபி வளர்த்து விடாதீங்க. தயவு செய்து ஒற்றுமையாக இருக்க வேண்டும். பிஜேபி என்கின்ற மிகப்பெரிய ராட்சசக ராட்சசகன போல இந்த நாட்டை கொள்ளையடிக்க காத்து கொண்டிருக்கிறது. அதை தடுத்து நிறுத்தாக வேண்டும் என்றால் தயவு செய்து எதிர்வரிசையில் இருக்கக்கூடிய எதிர்க்கட்சிகள் தியாகத்தை செய்ய வேண்டும். உங்களுக்கு பதவி சுகம் கிடைக்கும், அரசியல் சாசனம் இருந்தால் மாத்திரம்தான் உங்களுக்கு கிடைக்கும். ஒருவேளை அவர்களுக்கு நானூறு சீட்டு வந்துருச்சு, அரசியல் சாசனத்தை மாத்தினா நீயா நானும் பழைய தொழில் தான் செய்ய வேண்டும். யாருக்கு எந்த பதவியும் கிடைக்காது. எம்எல்ஏ ஆக முடியாது, கவுன்சிலர் ஆக முடியாது, எம்பி ஆக முடியாது. இதை மனதில் கொண்டு இந்த ஒரு முறை நீங்கெல்லாம் ஒற்றுமையா பிஜேபி எதிர்ச்சி வேலை செய்யணும்னு எதிர்கட்சிக்காரர்களுக்கு எங்கள் இயக்கத்தின் சார்பாக வேண்டுகோளை விடுகிறோம். நன்றி. ஜெய்.
Here to commemorate the Consumer Protection Day. In uh, today's event, our Honorable Principal Senior Civil Judge and Principal J M C, Shriman Muzaffar M. Azul sir has been given a very good impact about uh, how to awake, aware and awareness has been created in the midst of uh, the general public and also particularly merchants, what to do, what should not to do, and uh, what are the impacts and uh, what is the remedy available in the law. Everything has been emphasized very well. And therefore, it is an opportunity you will also get your other friends and you also put them in the right concept. Thank you for honoring once again on my behalf, on behalf of all the merchant association, including our Jain community. Next to this.
ಸಮಯದಲ್ಲಿ ನಮ್ಮ ಮಾನ್ಯ ನ್ಯಾಯಾಧೀಶರು ತುಂಬಾ ಸವಿವರವಾಗಿ ತಮ್ಮೆಲ್ಲರೂ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ನಮ್ಮ ಸಬ್ಜೆಕ್ಟ್ ಸ್ಪೀಕರ್ ಆದಂತ ಮೇಡಮ್ ಅವರು ಕೂಡ ತಮಗೆ ಈ ಕಾನೂನಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ವಿಚಾರಗಳನ್ನ ತಮ್ಮೆಲ್ಲರಿಗೂ ತಿಳಿಸಿ ಹೇಳೋಗಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರ ಜೊತೆ ನಾನು ಹಂಚ್ಕೊಳ್ಳುವಂತ ಸಣ್ಣ ವಿಚಾರ ಅಂತಂದ್ರೆ, ಈಗ ನಮ್ಮ ಸಾಹೇಬ್ ಹೇಳುವಾಗ ಹೇಳಿದ್ರು, ತಾವೆಲ್ಲರೂ ಲೇವಾದೇವಿ ವ್ಯವಹಾರ ಮಾಡ್ತಾ ಇರ್ತೀರಿ, ಆ ಸಮಯದಲ್ಲಿ ಏನೆಲ್ಲ ಸೇಫ್ ಸೇಫ್ಟಿ ಪ್ರಿಕಾಷನ್ಸ್ ನಾವು ಏನ್ ತಗೋಬೇಕು, ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ದಾಖಲಾತಿ ತಗೋಬೇಕು ಅಂತ ಹೇಳಿದ್ರು. ನಾನು ಕೆಲವೊಂದು ಟೈಮ್ ನೋಡ್ತಾ ಇರ್ತೀನಿ, ಕೆಲವೊಂದು ಟೈಮ್ ಕೆಲವೊಂದು ವಾಹನಗಳನ್ನೆಲ್ಲ ಕೂಡ ತಾವು ಪ್ಲೆಡ್ಜ್ ಮಾಡ್ಕೊಳ್ಳೋದು ಆ ತರ ಎಲ್ಲ ಮಾಡ್ತಾ ಇರ್ತೀರಿ. ಸೊ ಅಂತ ಸಮಯದಲ್ಲಿ ಸ್ವಲ್ಪ ತುಂಬಾ ಜಾಗರೂಕರಾಗಿರ್ಬೇಕಾಗುತ್ತೆ. ಯಾಕೆಂದ್ರೆ ಆ ವಾಹನ ತಂದು ನಿಮ್ ಮುಂದೆ ಕೊಟ್ಟಿರುವಂತದ್ದು ಅದು ಯಾವ ಯಾರು ಮಾಲೀಕತ್ವ ಸಂಬಂಧಪಟ್ಟಿದ್ದು ಅಂತಾನೆ ಕೆಲವೊಂದು ಟೈಮ್ ಗೊತ್ತಿರೋದಿಲ್ಲ. ಅದು ಕಳ್ಳತನದಾಗಿರ್ಬೋದು, ಅದು ಯಾವ್ದೋ ಕ್ರಿಮಿನಲ್ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತಹ ವಾಹನ ಆಗಿರ್ಬೋದು. ಸೊ ಅಂತ ಸಂದರ್ಭದಲ್ಲಿ ತಾವೇನಾದ್ರೂ ಆ ವಾಹನವನ್ನ ತಮ್ಮಲ್ಲಿ ಇಟ್ಕೊಂಡ್ರೆ ತಾವು ಕೂಡ ಆ ಒಂದು ಅಪರಾಧದಲ್ಲಿ ಭಾಗಿಯಾಗುವ ಸಾಧ್ಯತೆ ಇರುತ್ತೆ, ಭಾಗಿದಾರರು ಅಂತ ಪರಿಗಣಿಸುವ ಸಾಧ್ಯತೆ ಇರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಯಾವುದೇ ವಾಹನಗಳನ್ನ ತಾವು ಪ್ಲೆಡ್ಜ್ ಮಾಡ್ಕೊಳ್ಳುವಾಗ ಕಡ್ಡಾಯವಾಗಿ ದಾಖಲಾತಿಗಳನ್ನ ನೋಡ್ಕೊಳ್ಳಿ. ಆಮೇಲೆ ತಮ್ಮಲ್ಲಿ ಮೊದಲನೇದಾಗಿ ಆ ಲೇವಾದೇವಿ ಮಾಡ್ಲಿಕ್ಕೆ ಕಂಪಲ್ಸರಿ ಲೈಸೆನ್ಸ್ ಇರಲೇಬೇಕಾಗುತ್ತೆ. ಕೆಲವೊಮ್ಮೆ ನಾವು ನೋಡಿದ್ವಿ ಲೈಸೆನ್ಸ್ ಇರೋದಿಲ್ಲ, ತಮ್ಮನ್ನ ಬೇರೆ ವ್ಯವಹಾರದ ಜೊತೆಯಲ್ಲಿ ಅದನ್ನು ಕೂಡ ಮಾಡ್ತಾ ಇರ್ತೀವಿ, ಇದು ಕೂಡ ಕಾನೂನು ಅಡಿಯಲ್ಲಿ ತಪ್ಪಿರುತ್ತೆ. ಹಾಗಾಗಿ ತಾವು ಲೇವಾದೇವಿ ಮಾಡಬೇಕು ಅನ್ನೋದ್ರಿಂದ ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಕೊಳ್ಳಿ. ನೋಂದಣಿ ಮಾಡಿಸ್ಕೊಂಡು ನಂತರ ತಾವು ಲೇವಾದೇವಿ ಮಾಡೋದ್ರಿಂದ ತೊಂದರೆ ಆಗೋದಿಲ್ಲ. ಇದ್ರ ಜೊತೆ ಜೊತೆಯಲ್ಲಿ ಸಾಕಷ್ಟು ತಮ್ಮೆಲ್ಲರೂ ಕೂಡ ವಾಹನಗಳು ಹೆಚ್ಚಾಗಿ ಇದ್ದೇ ಇರುತ್ತೆ. ಈ ಈ ಒಂದು ದಿನದ ಗ್ರಾಹಕರ ದಿನಾಚರಣೆಯ ವಿಚಾರವನ್ನು ಹೊರತುಪಡಿಸಿ ನಾನು ಮಾತಾಡಬೇಕು ಅಂತಂದ್ರೆ ಆ ವಾಹನಗಳನ್ನ ತಾವೆಲ್ಲರೂ ಇಟ್ಕೊಂಡಿರ್ತೀರಿ. ನಾನು ನೋಡಿದಾಗ ಸಾಕಷ್ಟು ವಾಹನಗಳನ್ನ, ಎಸ್ಪೆಷಲಿ ಟೂ ವೀಲರ್ಗಳನ್ನ ತಮ್ಮ ಮಕ್ಕಳ ಕೈಯಲ್ಲೆಲ್ಲ ತಾವು ಕೊಡ್ತಾ ಇರ್ತೀರಿ. ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಅಂದ್ರೆ ಅಲ್ಪ ವಯಸ್ಸಿನ ಇರ್ತಾರೆ, ಹದಿನೆಂಟು ವರ್ಷ ತುಂಬಿರುವುದಿಲ್ಲ, ಅಂತವರಿಗೆಲ್ಲ ಕೂಡ ತಾವು ವಾಹನಗಳನ್ನ ಕೊಡೋದ್ರಿಂದ ಅದು ಕಾನೂನಿನಲ್ಲಿ ಅಪರಾಧ ಇದೆ. ಸೊ ಅಂತ ವಾಹನದಿಂದ ಯಾವುದೇ ಅಪಘಾತಗಳಾದ್ರೆ ಅದರಿಂದ ಆಗುವಂತ ನಷ್ಟಕ್ಕೆ ತಾವೇ ಹೊಣೆಗಾರರಾಗಿದ್ದಾರೆ. ಅಂದ್ರೆ ಆ ವಾಹನದ ಮಾಲೀಕರಾಗಿರ್ತೀರಿ, ಆ ಅಲ್ಪ ವಯಸ್ಕ ಮಗುವಿನ ಪೋಷಕರಾಗಿರ್ತೀರಿ, ತಾವೇ ಅದರ ಪರಿಹಾರವನ್ನು ಕೊಡಬೇಕಾಗುತ್ತೆ. ಆ ತಪ್ಪಿನಲ್ಲಿ ತಾವು ಕೂಡ ಭಾಗಿದಾರರಾಗಿರ್ತೀರಿ. ಆ ಒಂದು ಕಾರಣದಿಂದ ಯಾವುದೇ ವಾಹನವನ್ನ ತಮ್ಮ ಯಾವುದೇ ಅಲ್ಪ ವಯಸ್ಕ ಮಕ್ಕಳ ಕೈಯಲ್ಲಿ ಕೊಡದೇ ಇರೋದ್ರಿಂದ ಅವ್ರು ಕೊಡದೇ ಇರೋ ರೀತಿಯ ತಾವೆಲ್ಲ ನೋಡ್ಕೋಬೇಕಾಗತ್ತೆ. ಸೊ ಇದರ ಜೊತೆ ಜೊತೆಯಲ್ಲಿ ವಾಹನಗಳಿಗೆ ಸಂಬಂಧಪಟ್ಟಂತೆ ಬಹಳಷ್ಟು
ಕಡೆಗಳಲ್ಲಿ ಇನ್ಶೂರೆನ್ಸ್
ಇರೋದಿಲ್ಲ. ಸೊ ಇನ್ಶೂರೆನ್ಸ್ ಇದ್ರೆ ವಾಹನವನ್ನು ಓಡಿಸುವಂತದ್ದು, ಅಥವಾ ರಿಜಿಸ್ಟ್ರೇಷನ್ ಇದ್ರೆ ವಾಹನ ಓಡಿಸುವಂತದ್ದು, ಅಥವಾ ವಾಹನವನ್ನು ತಾವು ಬೇರೆ ಕಡೆ ಸೆಕೆಂಡ್ ಹ್ಯಾಂಡ್ ಪರ್ಚೇಸ್ ಮಾಡಿರ್ತೀರಿ. ಸೊ ಅವಾಗ ಅದನ್ನ ರಿಜಿಸ್ಟ್ರೇಷನ್ ತಮ್ಮ ಹೆಸರು ಬದಲಾಯಿಸ್ಕೊಳ್ಳೋದಿಲ್ಲ, ಆ ಹಿಂದಿನ ಮಾಲೀಕರ ಹೆಸರಲ್ಲಿ ಉಳಿದ್ಬಿಟ್ಟಿರುತ್ತೆ. ಆದ್ರೆ ಮುಂದೆ ಏನಾದ್ರು ಸಮಸ್ಯೆ ಬಂದಾಗ ನೀವು ಅದನ್ನ ವಾಹನ ಯಾವ್ದಾದ್ರು ಪ್ರಕರಣಗಳಲ್ಲಿ ಸೀಸ್ ಆದ್ರೆ ಅದನ್ನ ಬಿಡಿಸ್ಕೋಬೇಕು ಅಂತ ನೀವು ಹೋದಾಗ ನಿಮ್ಮ ಹೆಸರು ದಾಖಲಾತಿ ಇಲ್ಲದೆ ಇರೋದ್ರಿಂದ ಅದನ್ನ ನಿಮಗೆ ಬಿಡುಗಡೆ ಮಾಡೋ ಸಾಧ್ಯತೆ ಇರೋದಿಲ್ಲ, ಮೂಲ ಮಾಲೀಕರಿಗೆ ಬಿಡುಗಡೆ ಆಗೋ ಸಾಧ್ಯತೆ ಇರುತ್ತೆ. ಅವಾಗ ಮತ್ತೆ ನೀವು ಜಿ ಪಿ ಏನೋ ಏನೋ ಮಾಡಿಸ್ಕೋಬೇಕು. ಇಷ್ಟೆಲ್ಲ ಕಾಂಪ್ಲಿಕೇಶನ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಸಿಂಪಲ್ ಆಗಿ ಒಂದು twenty nine thirty four signature ತಗೊಂಡು ನೀವು ಆರ್ ಟಿ ಒ ಆಫೀಸ್ ಕೊಟ್ರೆ ತುಂಬಾ ಕಡಿಮೆ ಫೀಸ್ ಇರುತ್ತೆ, ಆರ್ ಸಿ ನಿಮ್ಮ ಹೆಸರು ಬದಲಾವಣೆ ಆಗಿ ಬಂದ್ಬಿಡುತ್ತೆ. ಸೊ ಇಂಥ ಸಣ್ಣ ಪುಟ್ಟ ಕಾನೂನುಗಳನ್ನ ನಾವು ಹೆಚ್ಚು ಹೆಚ್ಚಾಗಿ ಪಾಲನೆ ಮಾಡ್ತಾ ಇದ್ರೆ ಹೆಚ್ಚಿನ ಕಾನೂನಿನ ಅಡಿಯಲ್ಲಿ ಬರುವಂತ ತೊಂದರೆಗಳನ್ನ ನಿವಾರಿಸುವ ಸಾಧ್ಯತೆ ಇದೆ. ಸೊ ಈ ಈ ಒಂದು ಕಾರ್ಯಕ್ರಮದಲ್ಲಿ ಹೇಳುವಂತ ಎಲ್ಲಾ ವಿಚಾರಗಳನ್ನ ತಾವೆಲ್ಲರೂ ತುಂಬಾ ಅರ್ಥಪೂರ್ಣವಾಗಿರೋದನ್ನ ತಾವೆಲ್ಲರೂ ಮನನ ಮಾಡ್ಕೊಡ್ತೀವಿ. ಜೊತೆಗೆ ಇದನ್ನ ಬೇರೆಯವ್ರಿಗೂ ಕೂಡ ಹಂಚೋದ್ರ ಮೂಲಕ ಕಾನೂನಿನ ಅರಿವನ್ನ ನಾವೆಲ್ಲರೂ ಸೇರಿ ಎಲ್ಲಾ ಜನಗಳಿಗೂ ಕೂಡ ನೀಡುವಂತ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಈ ಒಂದು ಸಮಯದಲ್ಲಿ ನನಗೆ ಮಾತಾಡಲಿಕ್ಕೆ.
Today, I am standing here to give what is a today's special day. Today's special day is an International Consumer Day. Why we are celebrating International Customer Day? International Customer Consumer Day we are celebrating for the sake of the consumer. Here I am seeing all are the businessmen. If any person purchase any items, you should not forget to give the receipt.
First, why they are avoiding to collect the receipt from the people? They want, they want to, they should not want to give the G S T. G S T ನಿಂದ ಎಸ್ಕೇಪ್ ಆಗ್ಬೇಕು ಅಂದ್ಬಿಟ್ಟು ಸ್ವಾಮಿ ನಮ್ಗೆ ಬಿಲ್ ಬೇಡ ಅಂದ್ಬಿಟ್ಟು ಹೇಳ್ಬಿಡ್ತಾರೆ. ನೀವು ನಿಮ್ದು ಏನ್ ಜಿ ಎಸ್ ಟಿ ಇದೆಯೋ ಟ್ಯಾಕ್ಸ್ ಅದು ಕಲೆಕ್ಟ್ ಮಾಡ್ಕೊಂಡು ನೀವು ಅದೊಂದು ಪ್ರಾಡಕ್ಟ್ ಅನ್ನು ಕೊಟ್ಟಿ ಕೊಡ್ರಿ. ಇಲ್ಲಿ ನೀವು ಎಲ್ಲ ಇರೋರು ಗೋಲ್ಡ್ ಬಿಸ್ನೆಸ್ ಮ್ಯಾನ್ ಅವರು ಇದ್ದೀರಾ. ನಿಮ್ಮಲ್ಲಿ ಬಂದ್ಬಿಟ್ಟು ಫಸ್ಟ್ ಹಿಂದಿನ ಕಾಲದಲ್ಲಿ ಬಂದ್ಬಿಟ್ಟು ಗೋಲ್ಡ್ ಪರ್ಚೇಸ್ ಮಾಡ್ಬೇಕಂದ್ರೆ ಬಂದು ಕೇಳ್ತಾ ಇದ್ರು, ಸರ್ ಏನ್ ಎಷ್ಟು ಮಚ್ಚಿದೆ ನಿಮ್ ಗೋಲ್ಡ್ ಅಂದ್ಬಿಟ್ಟು. ಇವಾಗ ಮಚ್ಚೆಲ್ಲ ಹೋಗ್ಬಿಟ್ಟಿದೆ, ಕಂಪ್ಯೂಟರ್ ವರ್ಲ್ಡ್ ಬಂದಿರೋದ್ರಿಂದ ಟಚ್ ಬಂದಿದೆ. ಎಷ್ಟು ಟಚ್ ಗೋಲ್ಡ್ ಇದೆ ಅಂದ್ಬಿಟ್ಟು ಕೇಳ್ತಾರೆ. ಫಸ್ಟ್ ಬಿಸ್ಮಾರ್ಕ್ ಇತ್ತು, ಇವಾಗ ಹಾಲ್ ಮಾರ್ಕ್ ಆಗಿದೆ. ಇವಾಗ ಯಾಕೆ ಅದು ಟಚ್ ಇಟ್ಟಿದ್ದಾರೆ ಅಂದ್ರೆ ಪ್ಯೂರಿಟಿ ಆಫ್ the gold. ನಮ್ ಕೆ ಜಿ ಎಫ್ ಬಂದ್ಬಿಟ್ಟು it is very very world ನಲ್ಲಿ ಫೇಮಸ್ ಆಗಿರೋದು ಪ್ಲೇಸ್ ಏನಕ್ಕೆ ಅಂದ್ರೆ ಗೋಲ್ಡ್ಗೆ. ಆ ಕಾಲದಲ್ಲಿ ಆಫ್ಟರ್ ಇಂಡಿಪೆಂಡೆನ್ಸ್ ನಮ್ ವರ್ಲ್ಡ್ ಬ್ಯಾಂಕ್ ನಲ್ಲಿ ನಮ್ಗೆ ಮೆಂಬರ್ಶಿಪ್ ಬೇಕಂದ್ರೆ ನಮ್ದು ಬಿ ಜಿ ಎಂ ಎಲ್ ಅದು ಮತ್ತು ಅಲ್ಲಿ ಇರೋದು ವರ್ಗ. ನಾವು ಸತ್ತಿದ್ರೇನು ಕಾಸು, ಬದುಕಿದ್ರೇನು ಕಾಸು. ಸತ್ತಿದ್ರೆ ಹೇಗೆ ಕಾಸು ಅಂದ್ರೆ ನಾವು ಓದಿರೋದು ನಮ್ ಎಜುಕೇಶನ್ಗೆ ಗೌರ್ಮೆಂಟ್ ನಿಂದಾನೇ ನಮ್ಗೆ ಸೌಲಭ್ಯವನ್ನು ಮಾಡಿದ್ದಾರೆ. ಬದುಕಿರೋದು ಹೇಗೆ ಅಂದ್ರೆ ನಾವು ಓದಿ ಇವಾಗ ಎಕ್ಸಾಂಪಲ್ ನೋಡಿ, ನಮ್ ಕೆ ಜಿ ಎಫ್ ನಲ್ಲಿ ಎಷ್ಟು ಪ್ಲೇಯರ್ಸ್ ಇದ್ದಾರೆ. ಫುಟ್ಬಾಲ್ ಪ್ಲೇಯರ್ಸ್ ತಗೊಳ್ಳಿ, ಚಾಂಪಿಯನ್ ವರ್ಲ್ಡ್ ಚಾಂಪಿಯನ್ ನಲ್ಲಿ ಕಾಂಪಿಟೇಟ್ ಆಗಿರೋದು ನಮ್ ಕೆ ಜಿ ಎಫ್ ಅವರು. ಒಂದು ವರ್ಲ್ಡ್ ನಲ್ಲಿ famous doctor England U S A ನಲ್ಲಿ ಹೋಗಿ ನೋಡಿದ್ರೆ K G F Saint Joseph Association Doctors Colony ಇದೆ. ಇಂಥ ಹೆಸರು ಪ್ರಪಂಚದಲ್ಲಿ ಯಾರಿಗೂ ಇಲ್ಲ. ಅದೇ ನಮ್ಗೆ ಒಂದು ಸರ್ಟಿಫಿಕೇಟ್. ಅದೇ ರೀತಿ ನಮ್ ಕೆ ಜಿ ಎಫ್ ನಲ್ಲಿ ಇರೋರು ಇಂಜಿನಿಯರ್ಸ್ ಎಲ್ಲಿ ಎಲ್ಲಿ ಇದ್ದಾರೆ, ಫೇಮಸ್ ಮ್ಯಾಥಮೆಟಿಷಿಯನ್ ಎಲ್ಲಿಂದ ಹೋಗಿದ್ದಾರೆ ಅಂದ್ರೆ ಈ K G F B G M L school ನಿಂದ ಓದಿರೋರು. ಇನ್ನೊಂದು ಒಂದು ಹಳೆಯ ವಿಶೇಷ ಏನ್ ಹೇಳ್ತೀನಿ ಅಂದ್ರೆ, ನಮ್ಗೆ ಬಂದ್ಬಿಟ್ಟು ಆ ಕಾಲದಲ್ಲಿನೂ ಕೊರೋನಾ ತರ ಡಿಸೀಸಸ್ ಬಂದಿತ್ತು. ಅದಕ್ಕೆ ಎಲ್ಲ ಬಂದ್ಬಿಟ್ಟು ಕೊರೋನಾ ಅಂದ್ಬಿಟ್ಟು ಹೆಸರು ಕೊಟ್ಟಿರ್ಲಿಲ್ಲ. Plague, varieties of chicken mumps, chicken pox ಇದೆಲ್ಲ ಹೇಳ್ತಾ ಇದ್ರು. ಆ ಟೈಮ್ ನಲ್ಲಿ ನಮ್ಗೆ ಎಲ್ಲಿ ವರ್ಲ್ಡ್ ನಲ್ಲಿ ಒಂದು ಇಂಜೆಕ್ಷನ್ ತಯಾರು ಮಾಡಿರ್ಲಿಲ್ಲ. ಆದ್ರೆ ನಮ್ K G F B G M L hospital ನಲ್ಲಿ ಒಂದು ರಿಸರ್ಚ್ ರಿಸರ್ಚ್ ಸೆಂಟರ್ ಇತ್ತು. ಇವಾಗ ಸದ್ಯಕ್ಕೆ ಮುಚ್ಚಿಬಿಟ್ಟಿದ್ದಾರೆ. ಆ ರಿಸರ್ಚ್ ಸೆಂಟರ್ ನಲ್ಲಿ ಒಂದು ಪೆನ್ಸಿಲಿನ್ ಇಂಜೆಕ್ಷನ್, ನೀವೆಲ್ಲ ಕೇಳಿರ್ಬೋದು ಹೆಸರನ್ನು. ಆ ಪೆನ್ಸಿಲಿನ್ ಇಂಜೆಕ್ಷನ್ ಫಸ್ಟ್ ಅಲ್ಲಿ ಅಂಡರ್ ಗ್ರೌಂಡ್ ವರ್ಕರ್ ಹೋಗ್ತಾ ಇದ್ರಲ್ಲ, ಅವ್ರಿಗೆ ಒಂದು ಚೆಸ್ಟ್ ಡಿಸೀಸ್ ಇತ್ತು, ಸಿಲಿಕಾಸ್ ಡಿಸೀಸ್ ಅಂದ್ಬಿಟ್ಟು. ಆ ಡಿಸೀಸ್ಗೆ ಅವ್ರು ಯೂಸ್ ಮಾಡಿ ಅದ್ರಲ್ಲಿ ತುಂಬಾ ಜನಕ್ಕೆ ಬಂದ್ಬಿಟ್ಟು ಅದು ಪೆನ್ಸಿಲಿನ್ ಆಂಟಿಬಯೋಟಿಕ್, ಆ ಆಂಟಿಬಯೋಟಿಕ್ ಟಿಬಿಗೆ ಯೂಸ್ ಮಾಡಿದ್ದಾರೆ, ಸಿಲಿಕಾಸ್ ಡಿಸೀಸ್ಗೆ ಯೂಸ್ ಮಾಡಿದ್ದಾರೆ, ವೆರೈಟೀಸ್ ಆಫ್ ಇನ್ಫೆಕ್ಷನ್ಗೆ ಯೂಸ್ ಮಾಡಿ ಆ ಇಂಜೆಕ್ಷನ್ ವರ್ಲ್ಡ್ ನಲ್ಲಿ ಎಲ್ರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕನ್ಸ್ಯೂಮರ್ಗೆ ಒಂದು ಬಿಲ್ ಪಡಿಸ್ಬೇಕು, ಒಂದು ಗ್ಯಾರಂಟಿ ಅಂಡ್ ವಾರಂಟಿ. ವಾರಂಟಿ ಅಂದ್ರೆ ಒಂದು ವಸ್ತುವನ್ನು ಏನಾದ್ರೂ ಕೆಟ್ಟು ಹೋಗಿದ್ರೆ ಅದು ಪೀರಿಯಡ್ ಟೈಮ್ ನಲ್ಲಿ ರಿಪೇರ್ ಮಾಡಿ ಕೊಡ್ತಾರೆ. ಅದೇ ರೀತಿ ಬಂದ್ಬಿಟ್ಟು ಒಂದು ಮೆಡಿಸಿನ್ ತಗೊಂಡ್ರೇನು ನೀವು ಎಕ್ಸ್ಪೈರಿ ಡೇಟ್ ನೋಡ್ಬೇಕು. ಎಕ್ಸ್ಪೈರಿ ಡೇಟ್ ನೋಡಿ ಯಾವ ಯಾವ ಕಂಟೆಂಟ್ ಆ ಮೆಡಿಸಿನ್ ನಲ್ಲಿ ಇದೆ, ನಿಮ್ ಬಾಡಿಗೆ ಅದು ಸೂಟ್ ಆಗತ್ತಾ ಇಲ್ಲ ಅಂದ್ಬಿಟ್ಟು. ಸ್ವಲ್ಪ ಜಾಗದಲ್ಲಿ ಏನ್ ಮಾಡ್ತಾರೆ ಮೆಡಿಕಲ್ ಸ್ಟೋರ್ ಅಲ್ಲಿ, ಇದು ಕಂಪನಿ ಮಾತ್ರ ಚೇಂಜು, ಮಿಕ್ಕಿದೆಲ್ಲ ಒನ್ ಅಂಡ್ the same ಅಂದ್ಬಿಟ್ಟು ಕೊಡ್ತಾರೆ. ನೀವು ಆತರ ತಗೊಳಕ್ಕೆ ಹೋಗ್ಬೇಡಿ. ಅದು ಕಂಟೆಂಟ್ಸ್ ನಿಮ್ಗೆ ಓದಕ್ಕೆ ಬಂದ್ರೆ ನೋಡಿ, ಇಲ್ಲಾಂದ್ರೆ ನಿಮ್ಮ ಡಾಕ್ಟರ್ ಅವ್ರ ಹತ್ರ ಹೋಗಿ ತೋರಿಸಿ ತಗೊಳ್ಳಿ. ನಿಮ್ಮ ತಗೊಳ್ಳೋದು ಪ್ರಾಡಕ್ಟ್ ಮೆಡಿಸಿನ್ ಬಂದ್ಬಿಟ್ಟು ನೀವು ಬೇರೆ ಮೆಡಿಕಲ್ ಸ್ಟೋರ್ ನಲ್ಲಿ ತಗೊಳ್ಳಿರೋದ್ರಿಂದ ನಾವು ಕಡಿಮೆ ಬೆಲೆಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಅದು ಅದು ಮಾತ್ರ ನೀವು ಕಣ್ಣು ಮುಚ್ಕೊಂಡು ಬಿಲೀವ್ ಮಾಡಬೇಡಿ. ಒಂದು ಡ್ರಗ್ ಚೇಂಜ್ ಆಗಿದ್ರೆ, ಎಕ್ಸಾಂಪಲ್ ಇವಾಗ ನಿಮ್ಗೆ ಕೊಟ್ಟಿರ್ತಾರೆ ಒಂದು ಯಾವ್ದನ್ನ ಒಂದು ಆಂಟಿಬಯೋಟಿಕ್, ಆ ಆಂಟಿಬಯೋಟಿಕ್ ಹೆಸರು ಮಾತ್ರ ಚೇಂಜ್, ಮಿಕ್ಕಿದೆಲ್ಲ ಸೇಮ್ ಅನ್ಕೊಂಡ್ರೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಕಿಡ್ನಿ ಒಂದ್ಸಲ ಫೇಲ್ಯೂರ್ ಆಗಿದ್ರೆ ತಿರ್ಗಾ ನಿಮ್ಗೆ ಇದು ಮಾಡಕ್ಕೆ ಆಗಲ್ಲ. ಎಷ್ಟು ಮೆಡಿಸಿನ್ ತಗೊಂಡ್ರೇನು ದೇವರು ಕೊಟ್ಟಿರೋದು ಕಿಡ್ನಿ ತರ ತಿರ್ಗಾ ನಿಮ್ಗೆ ಬರಲ್ಲ. ಅದ್ರಲ್ಲಿ ಡಯಾಲಿಸಿಸ್ ಆಗ್ಬಹುದು, ನಿಮ್ ಲೈಫ್ ಹೋಗ್ಬಹುದು. ಅದು ನೀವು ಏನಾದ್ರೂ ಬಿಲ್ ತಗೊಂಡಿದ್ರೆ ಆ ಮೆಡಿಕಲ್ ಸ್ಟೋರ್ ಮೇಲೆ ನೀವು ಕಾಂಪನ್ಸೇಷನ್ ಕ್ಲೈಮ್ ಮಾಡಬಹುದು. ನೀವು ನನ್ಗೆ ಈ ಅವಕಾಶ ಕೊಟ್ಟಿರೋ.
First Cross Road. And I see everybody are satisfied what our judges have told, and everybody have knew exactly what the power consumers has. So I will just say, ಎಲ್ಲರಿಗೂ ಒಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ಅವ್ರು ಏನ್ ಹೇಳಿದ್ದಾರೆ ದಯವಿಟ್ಟು ರೆಕಾರ್ಡ್ ಮಾಡ್ಕೊಳ್ಳಿ. ಇದು ನಮ್ಮ ಮುಂದಿನ ದಿನಕ್ಕೆ ತುಂಬಾ ಬಹಳ ಈಸಿ ಆಗಿರುತ್ತೆ ಏನ್ ಕಾರಣಕ್ಕೂ. But one question I would like to ask honourable, if you don't mind. ನಮ್ ಜೈನ್ಸ್ ಜ್ಯುವೆಲ್ರಿ ವ್ಯಾಪಾರಸ್ಥರಿಗೂ ಪ್ಲಸ್ ನಮ್ಮ ವಿಶ್ವಕರ್ಮ ವ್ಯಾಪಾರಸ್ಥರಿಗೂ ಒಂದು ತೊಂದರೆ ಬಹಳ ದಿನ ಪ್ರ- ಪದೇ ಪದೇ ಆಗ್ತಾ ಇರುತ್ತೆ. ಏನಂದ್ರೆ ಈ ರಿಕವರಿ ಪ್ರೊಸೆಸ್ ಏನಿದ್ರೇನು ಎಲ್ಲಿಂದ ಯಾವ ಕಡೆಯಿಂದ ಯಾರು ಕರ್ಕೊಂಡು ಬರ್ತಾರೆ, ನಮ್ಮ ಅಂಗಡಿ ತೋರಿಸ್ತಾರೆ, ನಿಮ್ಮ ಅಂಗಡಿಯಲ್ಲಿ ನೂರು ಗ್ರಾಮ್ ಇನ್ನೂರು ಗ್ರಾಮ್ ಮಾರಿದಾರೆ ಅಂತ ಹೇಳ್ತಾರೆ. ಆಯ್ತಪ್ಪ, ನೀನ್ ತಗೊಂಡಿಲ್ವಲ್ಲ, ಜೊತೆ ಬಾ ಅಂತಾರೆ. ಅಲ್ಲಿ ಹೋಗ್ಬಿಟ್ರೆ ಹೋಯ್ತು ಸರ್, ಅಲ್ಲಿ ಹೋಗ್ಬಿಟ್ಟು ಸೆಟಲ್ ಮಾಡ್ಬೇಕು, ನಿಮ್ ಸಾರಿ ಟು ಸೇ ಸೆಟಲ್ ಮಾಡ್ಬೇಕು ಅಂತೆ, ಇಷ್ಟು ಕೊಡು ಅಷ್ಟು ಕೊಡು ಹೋಗು ಅಂತ ಹೇಳ್ತಾರೆ. ಒಂದ್ ದಾಖಲೆ ಕೊಡಲ್ಲ, ಏನ್ ಕೊಡಲ್ಲ. ನಾವೇನಾದ್ರೂ ಮಾತಾಡಕ್ ಹೋದ್ರೆ ನಮ್ಮ ಮೇಲೆ ಬೇರೇನೋ ಕೇಸ್ ಹಾಕ್ಸ್ತಾ ಇದ್ದಾರೆ, ಅದು ಕೋರ್ಟು ಇದು ಅಂತ ಹೇಳ್ಬಿಟ್ಟು ಹನ್ನೆರಡು ವರ್ಷ ಇಪ್ಪತ್ತು ವರ್ಷ ಆಗ್ಬಿಡುತ್ತೆ. ಅದಕ್ಕೆ ಒಂದ್ ಏನಾದ್ರೂ ದಯವಿಟ್ಟು ನಿಮ್ ಕಡೆಯಿಂದ ನಮ್ಗೆ ಏನಾದ್ರೂ ಒಂದು ಪರಿಹಾರ ಸಿಕ್ಕರೆ ತುಂಬಾ ಒಳ್ಳೆ ಆಗುತ್ತೆ ಸರ್. ಇನ್ನೊಂದ್ ಏನಂದ್ರೆ, ಆಲ್ರೆಡಿ ಎಸ್ ಒ ಪಿ ಆಗಿದೆ ನಮ್ ಹೈಕೋರ್ಟ್ ಇಂದ, ನಮ್ A D G P D G P ಕಡೆಯಿಂದ ಎಸ್ ಒ ಪಿ ಆಗಿದೆ. ಬಟ್ ಆ ಎಸ್ ಒ ಪಿ ಯಾರು ಪಾಲನೆ ಮಾಡಲ್ಲ. ಆನೆಸ್ಟ್ ಮಾಡಿದ್ರು ನಮ್ಗೆ ತೊಂದರೆ ಬರುತ್ತೆ. ಅದಕ್ಕೆ ದಯವಿಟ್ಟು ಆನರಬಲ್ ನಮ್ಗೆ ಏನಾದ್ರೂ ಒಂದು ದಾರಿ ಕೊಟ್ರೆ we will definitely follow that.
ಹೇಳ್ದಂಗೆ ಈ ಸಮಸ್ಯೆ ಎಲ್ಲಾ ಕಡೆ ಇದ್ದೇ ಇರುತ್ತೆ. ಅದರಿಂದ ನಿಮ್ ತಪ್ಪೇನಿದೆ ಅಂತ ನೀವು ನೋಡ್ಕೋಬೇಕು.
ನೀವು ಯಾವುದೇ ಗೋಲ್ಡ್ ಅನ್ನು ಪ್ಲೇಜ್ ಮಾಡ್ಕೊಳ್ಳುವಾಗ ಪ್ಲೇಜ್ ಅಲ್ಲ ಪ್ಲೇಜ್ ಮಾಡ್ಕೊಳ್ಳುವಾಗ ನೀವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ರಸೀದಿ ತಗೋಬೇಕು, ಇಲ್ಲ ಕನ್ಫರ್ಮ್ ಮಾಡಬೇಕು, ಮಾಡ್ಕೋಬೇಕು, ಎಲ್ಲಿ ತಂದಿದ್ದಾರೆ, ಯಾರಿಂದ ತಂದಿದ್ದಾರೆ ಅಂತ. ಆಗೋದು ಎಷ್ಟೋ ಸಲ ಕಳ್ಳತನ ಮಾಡಿರುವ ಗೋಲ್ಡ್ ಅನ್ನು ನಿಮ್ಮ ಹತ್ರ ತಂದು ಪ್ಲೇಜ್ ಮಾಡ್ತಾರೆ, ದುಡ್ಡು ತಗೊಂಡು ಹೋಗ್ತಾರೆ, ಆಮೇಲೆ ಪೊಲೀಸರು ಬರ್ತಾರೆ ರಿಕವರಿಗಾಗಿ, ಗೋಲ್ಡ್ ಎಲ್ಲ ತಗೊಂಡು ಹೋಗ್ಬಿಡ್ತಾರೆ, ನೀವೇ ಲಾಸ್ ಅಲ್ಲಿ ಬರ್ತೀರ. ಅದಕ್ಕೆ ಪರಿಹಾರ ಏನೇನಂತಂದ್ರೆ ನಾನು ಅಷ್ಟೇ ಹೇಳ್ಬೋದು. ಪೊಲೀಸರಂತೂ ತಡೆಯಕ್ಕಾಗಲ್ಲ, ಅವ್ರು ರಿಕವರಿ ಮಾಡೋರೆ, ಯಾಕಂದ್ರೆ ಬೇರೆಯವ್ರದ್ದು ಕಳ್ಳತನವಾಗಿರುತ್ತೆ ಗೋಲ್ಡ್, ಅವ್ರಿಗಂತೂ ನಾವು ಕೊಡಿಸ್ಲೇಬೇಕಾಗುತ್ತೆ. ನೀವು ಏನ್ ಮಾಡ್ಬೇಕಂತಂದ್ರೆ ನೀವು ಸ್ವಲ್ಪ ಅಲರ್ಟ್ ಆಗಿರ್ಬೇಕು. ಏನೇ ಈ ತರ ಏನಾದ್ರು ಬಂದ್ರೆ ಎಲ್ಲಿಂದ ಬಂದಿದ್ದಾರೆ, ಎಲ್ಲಿಂದ ತಗೊಂಡ್ ಬಂದಿದ್ದಾರೆ, ಅದಕ್ಕೆ ರಸೀದಿ ಇದೆ ಅಂತ ನೀವು ಅಷ್ಟು ಮಾಡಿದ್ರೆ ಇದೆಲ್ಲ ಸ್ಟಾಪ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಅದು ಎಸ್ ಒ ಪಿ ಬಗ್ಗೆ ಏನ್ ಹೇಳಿದ್ರು ಅದ್ರ ಬಗ್ಗೆ ನಂಗೆ ಅಷ್ಟು ಐಡಿಯಾ ಇಲ್ಲ. ಅದು ಏನಾದ್ರು ಈ ತರ ರೂಲ್ಸ್ ಇದ್ರೆ ನಿಮ್ ರೂಲ್ಸ್ ನೀವು ಫಾಲೋ ಮಾಡಿದ್ರೆ ಪೊಲೀಸರು ಅವ್ರ ರೂಲ್ಸ್ ಅವ್ರು ಫಾಲೋ ಮಾಡ್ತಾರಂತ ನನ್ನ ಭಾವನೆ. ಹಾಗಾಗಿ ನಾವು ಏನೇ ವ್ಯವಹಾರ ಮಾಡಿದ್ರು, ಆ ಇದಷ್ಟೇ ಅಲ್ಲ ಬೇರೆ ವ್ಯವಹಾರ ಇದ್ರು ಸಹ ನೀಟಾಗಿ ಡಾಕ್ಯುಮೆಂಟೇಶನ್ ಮಾಡ್ಕೊಳ್ಳಿ. ಅದೊಂದೇ ನಿಮಗೆ ಸೇಫ್, ನಿಮ್ಗೆ ಸಪೋರ್ಟಿಂಗು, ನಿಮ್ಗೆ ಪ್ರೊಟೆಕ್ಟ್ ಮಾಡೋದು ಮುಂದೆ ಏನಾದ್ರು ಸಮಸ್ಯೆ ಆದಾಗ. ಹಾಗಾಗಿ ಏನೇ ಮಾಡಿದ್ರು ಡಾಕ್ಯುಮೆಂಟೇಶನ್ ಮಾಡ್ಕೊಳ್ಳಿ. ಜೊತೆಗೆ ಏನಾದ್ರು ವ್ಯವಹಾರ ಮಾಡುವಾಗ ಅಲರ್ಟ್ ಆಗಿ, ನೀವು ಒಂದು ರೀತಿಯಲ್ಲಿ ಗ್ರಾಹಕರೇ, ನಾವೇ ಅಲರ್ಟ್ ಆಗಿದ್ರೆ ನಾವು ಸೇಫ್ ಆಗಿರ್ತೇವೆ. ಇಲ್ಲಾಂದ್ರೆ ನಾವೇ ಸ್ವಲ್ಪ ನೆಗ್ಲಿಜೆನ್ಸ್ ವಹಿಸಿದ್ರೆ, ನಿರ್ಲಕ್ಷ್ಯ ವಹಿಸಿದ್ರೆ ನಾವೇ ಸಮಸ್ಯೆ ಒಳಗಾಗ್ತೇವೆ. ಹಾಗಾಗಿ.
ಈ K G F K G F ತಾಲೂಕಿನ ಒಂದು ವಿಷಯಕ್ಕೆ ಬಂದಾಗ ಕೋಲಾರ್ನಲ್ಲಿರ್ತಕ್ಕಂಥ ಒಂದು ಕನ್ಸ್ಯೂಮರ್ ಫೋರಮ್ ಅಲ್ಲಿ ಕೇಸುಗಳನ್ನ ಹಾಕೋ ಹಾಕೋಬೇಕಾಗುತ್ತೆ. ಆದ್ರೆ ಯಾವುದೇ ಕೇಸುಗಳು ಕಂಡು ಬರ್ತಾ ಇಲ್ಲ. ಏನ್ ಸಮಾಚಾರ, ಯಾಕೆ, ಏನು ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಹಾಗಾದ್ರೆ ನಮ್ಮ ಕೆ ಜಿ ಎಫ್ ನ ಜನತೆ, ನಮ್ಮ ಕೆ ಜಿ ಎಫ್ ನ ಎಲ್ಲ ವರ್ತಕರು, ಜ್ಯುವೆಲರ್ಸ್ ಅಸೋಸಿಯೇಷನ್, ಮಾರ್ಕೆಟ್ ಅವರು, ಬೇರೆ ಬೇರೆ ಎಲ್ಲ ವ್ಯಾಪಾರಸ್ಥರು ಸಹ ತುಂಬಾ ಪ್ರಾಮಾಣಿಕವಾಗಿ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ ಅಂತ ನಾವು ಅನ್ಕೋಬೇಕಾಗುತ್ತೆ. ಹಾಗಾಗಿ ಇದು ಸರ್ಕಾರದ ಆದ್ಯ ಕರ್ತವ್ಯ. ವಿಚಾರಗಳ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದೀವಿ. ಈ ಪೊಲೀಸರ ಕಡೆಯಿಂದ ತುಂಬಾ ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇದೆ. ಆದ್ರೆ ನಮ್ಮ ಕೆ ಜಿ ಎಫ್ ಪೊಲೀಸ್ ಅವರೆಲ್ಲ ಬೇರೆ ಕಡೆಯಿಂದ ಬರ್ತಾರೆ, ಬೆಂಗಳೂರು, ಮೆಡ್ರಾಸು, ಬೇರೆ ಬೇರೆ ಒಂದು ಸ್ಥಳಗಳಿಂದ ಪೊಲೀಸ್ ಅವರು ಬಂದು ಜೀಪ್ ಹಾಕೊಂಡು ಇಲ್ಲಿ ಯಾರೋ ಒಂದು ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಆರೋಪಿನ ಕರ್ಕೊಂಡು ಬಂದು ಯಾವುದೋ ಒಂದು ವಿಶ್ವಕರ್ಮ ಜನಾಂಗದ ಯಾರೋ ಒಬ್ರು ಚೆನ್ನಾಗಿದ್ದಾರೆ, ಅವರ ಅವ್ರನ್ನ ತೋರಿಸು, ಅಲ್ಲಿ ಅವ್ರು ಕೊಟ್ಟಿದ್ದೀವಿ, ಒಂದು ಕೆ ಜಿ ಕೊಟ್ಟಿದ್ದೀವಿ, ಐನೂರು ಕೆ ಐನೂರು ಗ್ರಾಮ್ ಕೊಟ್ಟಿದ್ದೀವಿ ಅನ್ನೋದ್ರ ಬಗ್ಗೆ. ಹಾಗೂ ಅದೇ ರೀತಿಯಾಗಿ ನಮ್ಮ ಒಂದು ಜ್ಯುವೆಲರ್ಸ್ ಅಂಗಡಿಗಳಲ್ಲೂ ಸಹ ಒಂದು ಯಾರೋ ಒಬ್ಬರು ಕರ್ಕೊಂಡು ಬಂದು ಅವ್ರನ್ನ ತೋರಿಸು, ಇವ್ರನ್ನ ತೋರಿಸು ಅಂತೇಳಿ ಇವರಿಗೆ ಜ್ಯುವೆಲರ್ಸ್ ಅಸೋ ಜ್ಯುವೆಲರ್ಸ್ ಅಸೋಸಿಯೇಷನ್ ಮೆಂಬರ್ಸ್ಗೂ, ಅಂಗಡಿಗಳವರಿಗೆ ಮತ್ತು ವಿಶ್ವಕರ್ಮದ ಅಂಗಡಿಯವರಿಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಬಂದಿದೆ.
ಹಾಗಾಗಿ ಅದಕ್ಕೆ ಸಾಹೇಬರು ಅದು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಪ್ಲೆಡ್ಜ್ ಮಾಡಿಕೊಳ್ಳುವಾಗ ಅದಕ್ಕೆ ಅವ್ರಿಗೆ ಐಡೆಂಟಿಫಿಕೇಶನ್ ಅಂತ ತಗೋಬೇಕು. ಈಗಾಗಲೇ ಆಧಾರ್ ಕಾರ್ಡ್ ಇರುತ್ತೆ. ಆ, ಸಾಹೇಬರು ಮಂಜುನಾಥ್ ಸಾಹೇಬರು ಹೇಳಿದಾಗೆ ನಾವು ಇದು ಸಿ ಸಿ ಕ್ಯಾಮ್ರಾವನ್ನ ಹೆಚ್ಚಿನ ರೀತಿಯಲ್ಲಿ ಒಂದು ಶೇಖರಣೆ ಮಾಡಿಕೊಂಡ್ರೆ ಅದಕ್ಕೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದೆ. ಅದೇ ರೀತಿಯಾಗಿ ಈಗಾಗಲೇ ವಿಶ್ವಕರ್ಮ ಸಂಘದ ಪದಾಧಿಕಾರಿಗಳು ನಾವು ಸಾಹೇಬರಿಗೆ ಒಂದು ಮನವಿ ಪತ್ರವನ್ನ ಸಹ ಸಲ್ಲಿಸಿದ್ದೀವಿ. ಇದರ ಬಗ್ಗೆ ಕ್ರಮ ತಗೋಬೇಕು. ಬೇರೆ ಬೇರೆ ಕಡೆಗಳಿಂದ ಬಂದು ಪೊಲೀಸರು ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಅವರು ನಾವು ಈಗಾಗಲೇ ಹೇಳಿದ್ದೀವಿ. ಅಲ್ಲಿ ಥರ್ಡ್ ಕ್ರಾಸ್ ಅಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಸಾಹೇಬರು ಬರ್ತಾರೆ. ಅದಕ್ಕೆ ನಮ್ಮ ಲೋಕಲ್ ಪೊಲೀಸ್ ಅವರನ್ನು ಸಹ ಒಂದು ಡಿ ಎಸ್ ಪಿ ಮಟ್ಟದಲ್ಲಿ ಇಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ ಮಟ್ಟದಲ್ಲಿ ಅವರನ್ನು ಕರೆದು ಈ ಒಂದು ಅವರ ಒಂದು ಗಮನಕ್ಕೆ ಬರ್ದಿರ, ಲೋಕಲ್ ಪೊಲೀಸ್ ಅವರ ಗಮನಕ್ಕೆ ಬರ್ದಿರ ಬೇರೆ ಕಡೆಯಿಂದ ಬಂದಂತ ಪೊಲೀಸ್ ಅವರು ಸಹ ತುಂಬಾ ತೊಂದರೆಯನ್ನ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಸಹ ಮಾಹಿತಿ ಇದೆ. ಹಾಗಾಗಿ ಅಲ್ಲಿ ವಿಶ್ವಕರ್ಮ ಸಂಘದವರು ಸಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಅದರಲ್ಲಿ ಏನು ಅದಕ್ಕೆ ಪರಿಹಾರ ಬೇಕು ಅನ್ನೋದ್ರ ಬಗ್ಗೆ ಒಂದು ನಾವು ಚರ್ಚೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ.
M R P ಹಾಕೋದು the cost will be only ten percent sir, but they put hundred percent. ಅದು ಹೆಂಗೆ ಬಾರ್ಗೇನ್ ಮಾಡಬೇಕು, ಏನ್ ಮಾಡಬೇಕು, ಅದಕ್ಕೆ ಗೌರ್ಮೆಂಟ್ ಏನೋ ಒಂದು ಎಂ ಆರ್ ಪಿ ಇಷ್ಟೇ ಇರಬೇಕು ಮಾಡಿದ್ರೆ ಬಹಳ ಸಂತೋಷ ಸರ್. ಒಂದೊಂದು ಐಟಮ್ ನೋಡ್ತೀವಿ sir, only ten percent of the cost. Customer ಹೆಂಗೆ ಎಂ ಆರ್ ಪಿ ಮೇಲೆ ತಗೋಬಹುದು, ಹೆಂಗೆ ತಗೊಳ್ತಾರೆ ಸರ್? ಅದು ಬಹಳ ಕಷ್ಟ ಇದೆ. And customer will be hundred percent cheated. So ಅದಕ್ಕೆ ಏನ್ ದಾರಿ ಇದೆ ನಾವು ನಾವು ಮಾಡಬೇಕು, ನಮಗೆ ಒಂದು ಆಸೆ ಇದೆ.
ಈಗ ನೀವು ಎಂ ಆರ್ ಪಿ ಗಿಂತ ಜಾಸ್ತಿ ಮಾರಿದ್ರೆ ಸಮಸ್ಯೆ, ಎಂ ಆರ್ ಪಿ ಗಿಂತ ಕಡಿಮೆ ಇದ್ರೆ ಸಮಸ್ಯೆ ಇಲ್ಲ.
ಸಮಸ್ಯೆ.
ಗ್ರಾಹಕರು ಯಾರು ಕ್ವಶನ್ ಮಾಡಿದ್ರೆ ನಿಮ್ಮ ಕ್ವಶನ್ ಏನಂದ್ರೆ ಪ್ರೊಡಕ್ಷನ್ ಕಾಸ್ಟ್ ಬಂದ್ಬಿಟ್ಟು ten percent of M R P ಇರುತ್ತೆ, but they are fixing the higher price about ninety percent ಎಲ್ಲ ಅವರು ಫಿಕ್ಸ್ ಮಾಡಿ ಎಂ ಆರ್ ಪಿ ಫಿಕ್ಸ್ ಮಾಡ್ತಾರೆ ಅಂತ. ಈಗ ಕ್ವಶನ್ ಇರುವಂತದ್ದು, ಸಮಸ್ಯೆ ಇರುವಂತದ್ದು, ಗ್ರಾಹಕರು ಬಂದು ನಿಮ್ಮ ಹತ್ರ ಪ್ರಶ್ನೆ ಮಾಡಿದಾಗ ಎಂ ಆರ್ ಪಿ ಗಿಂತ ಜಾಸ್ತಿ ಮಾರಿದ್ರೆ ಸಮಸ್ಯೆ ಆಗುತ್ತೆ, ಕೇಸ್ ಆಗುತ್ತೆ. ಸೊ ಅದಕ್ಕಿಂತ ಕಡಿಮೆ ಮಾರಿದ್ರೆ ಗ್ರಾಹಕರು ಪ್ರಶ್ನೆ ಮಾಡೋದಿಲ್ಲ, ನಿಮಗೂ ಸಮಸ್ಯೆ ಇಲ್ಲ.
ಬಹಳ ಚೀಟ್ ಆಗ್ತದೆ.
M R P M R P fixation ಏನಿದೆ ಇದು is policy of the government. So ಅದರಲ್ಲಿ ನಾವು ಯಾರು ಕೂಡ ಇಂಟರ್ವೆನ್ಷನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ it should be ಇದು ಕ್ವಶನ್ ಮಾಡ್ಬೇಕಾದ್ರೆ ಗವರ್ಮೆಂಟ್ ಲೆವೆಲ್ ಫಿಕ್ಸ್ ಕ್ವಶನ್ ಮಾಡ್ಬೇಕಾಗುತ್ತೆ. ದಯವಿಟ್ಟು ಆ ಥರ ಏನಾದ್ರು ನೀವು ವರ್ತಕ ಸಂಘದಿಂದ ಏನಾದ್ರು ರೆಪ್ರೆಸೆಂಟೇಷನ್ ಏನಾದ್ರು ಸರ್ಕಾರ ಕೊಟ್ಟು ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಇರ್ಬೋದು ಅಥವಾ ಸ್ಟೇಟ್ ಗವರ್ಮೆಂಟ್ ಇರ್ಬೋದು, ಯಾವುದೇ ಒಂದು ಪ್ರಾಡಕ್ಟ್ ಗೆ what is actual production cost ಅದೇನಿದೆ ಅದಕ್ಕೆ ಸಂಬಂಧಪಟ್ಟ ಅದ್ರ ಟ್ರಾನ್ಸ್ಪೋರ್ಟೇಷನ್ ಪ್ಲಸ್ ಏನು ಪ್ರಾಫಿಟ್ ಆಫ್ the seller ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿ ಎಷ್ಟು ಫಿಕ್ಸ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಅದು ಕಮಿಟಿ ಇದೆ. ಸೊ ಆ ಕಮಿಟಿಗೆ ರೆಪ್ರೆಸೆಂಟೇಷನ್ ರೀಚ್ ಆಗೋದನ್ನ ನಾವು ಮಾಡ್ಬೇಕಾಗುತ್ತೆ. ಅಲ್ಲಿ ರೀಚ್ ಆದ್ರೆ ಅಲ್ಲಿ ಅದನ್ನ ಡಿಸ್ಕಷನ್ಸ್ ಆಗಿ ನಂತರ ಅದನ್ನ exact actual M R P rate fix ಆದ್ರೂ ಆಗ್ಬೋದು. ಇದಕ್ಕೆ ಅಲ್ಲಿ ಪ್ರಯತ್ನಗಳಾಗಬೇಕಾಗುತ್ತೆ. ಬಟ್.